ಎಲ್ರಿಗೂ ನಮಸ್ಕಾರ. ದಿನಾಂಕ 30/4/2024 ಮಂಗಳವಾರ. ನಾನಿವತ್ತು ಎಂದಿನಂತೆ ತುಮಕೂರಿನ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಪ್ರಾರಂಭ ಆಗುತ್ತೆ. ಅಲ್ಲಿ ಇಡ್ಲಿ, ವಡೆ, ಪಕೋಡ, ಟೊಮೆಟೊ ಬಾತ್, ಚಿತ್ರಾನ್ನ, ಇನ್ನು ಅನೇಕ ತಿಂಡಿಗಳು ಇಲ್ಲಿ ಗ್ರಾಹಕರಿಗೆ ನೀಡ್ತಾರೆ. ತುಂಬ ರುಚಿಯಾಗಿರುತ್ತೆ, ತುಂಬ ಶುಚಿಯಾಗಿರುತ್ತೆ. ನಾನು ಕೂಡ ತಿಂಡಿ ಮಾಡಿದ್ದೀನಿ. ವಾರಕ್ಕೊಂದ್ಸಲ ಮಂಗಳವಾರ ಸಂಚಾರಿ ಹೋಟೆಲ್ ತುಮಕೂರಿನ APMC ಅಂಗಳದಲ್ಲಿ.
ಎರಡು ಇಡ್ಲಿ, ಒಂದು ಎರಡು ಬೋಂಡ. ಎರಡು ಇಡ್ಲಿ.
ಇವತ್ತಿನ ತಿಂಡಿ ವಿಶೇಷ?
ಬೋಂಡ, ಚಟ್ನಿ, ಸಾಗು, ಇಡ್ಲಿ, ಪಲಾವ್, ಟೊಮೆಟೊ ಬಾತು, ಚಿತ್ರಾನ್ನ, ಪುರಿ.
ಹಾಂ ಹ್ಞೂ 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 ಪೂರಿ, ಹೌದಾ?
ಇಲ್ಲ, ಅಲ್ಲೇ ನೀರು.